ಇದು ಹಿತ್ತಾಳೆ ಚೈನ ಇದು?
ಇದು ಹಿತ್ತಾಳೆ ಚೈನು, ಇದು ಹಿತ್ತಾಳೆ, ಇದು ಎತ್ತುಗಳಿಗೆ, ಇದು ಕರುಗಳಿಗೆ.
ಹಾಂ, ಇದು ಕರುಗಳಿಗೆ ಹಾಕೋದಾ ಎತ್ತುಗಳಿಗೆ ಅದು? ಕರುಗಳಿಗೆ. ಎಷ್ಟು ಜೋಡಿ ಇದು?
ಇದು ಬಂದು 400 ರೂಪಾಯಿ, ಇದು ಬಂದು 500 ರೂಪಾಯಿ.
500 ರೂಪಾಯಿ ಜೊತೆ. ಈ ಗಂಟೆಗಳು ಬಂದೆ?
ಇದು 350, ಇದು 200 ರೂಪಾಯಿ, ಇದು 120 ರೂಪಾಯಿ, ಇದು 80 ರೂಪಾಯಿ.
ಹ್ಞೂ ಹ್ಞೂ ಓಕೆ, ನೀವು ಹೇಳ್ತಾ ಇರೋದಲ್ಲ ಜೋಡಿ ಲೆಕ್ಕಕ್ಕೆ?
ಇನ್ನೂ ಸೈಜ್ ಬೇಕಾದಷ್ಟೇ. ಹಾಂ, ಜೋಡಿ ಲೆಕ್ಕ.
ಜೋಡಿ. ಸರ್ ಇದು ಈ ಗಂಟೆ ಗೆಜ್ಜೆನಾ?
ಇದು ಗೆಜ್ಜೆ, ಇದು 20 ರೂಪಾಯಿ ಜೊತೆ.
ಜೊತೆ. ಹಾಂ ಹಾಂ,
ಇದು 200 ರೂಪಾಯಿ ಕುಚ್ಚು, 4 ಬರ್ತವೆ, 200 ರೂಪಾಯಿ.
ನಾಲ್ಕಕ್ಕೆ 200 ರೂಪಾಯಿ. ಇದು ಹಿತ್ತಾಳೆದ ಬ್ರಾಸ ಇದು?
ಹಿತ್ತಾಳೆ ಇದು.
ಹಿತ್ತಾಳೆ. ಹ್ಞೂ ಹ್ಞೂ ಇದು ಕೊಂಬಿಗೆ ಏನು ಹಾಕೋದು?
ಇದು ಕೊಂಬು ಕಳಸ.
ಕೊಂಬು ಕಳಸ.
ಇದು ಕಾಲ್ಗೆಜ್ಜೆ.
ಅದು ಮೆಟಲ್ದ? ಅದು
ಆ ಮೆಟಲ್ ಅಲ್ಲ, ಅದು ಪ್ಲಾಸ್ಟಿಕ್ಕೆ.
ಪ್ಲಾಸ್ಟಿಕಾ?
ಮೆಟಲ್ ಅಂದರೆ ಇಂಜಿನ್ ಮೆಟಲ್ ಬರ್ತಾವಲ್ಲ ಬೀಡು, ಅದು ಸಿಲ್ವರ್ ಟೈಪ್.
ಹಾಂ ಹಾಂ ಹಾಂ, ಓಕೆ.
ಕಾಲ್ಗೆಜ್ಜೆ
ಕಾಲ್ಗೆಜ್ಜೆ. ಓಕೆ, ಎಷ್ಟದು ಕಾಲ್ಗೆಜ್ಜೆ?
ಇದು ಬಂದು 350.
ಹ್ಞೂ ಹ್ಞೂ ಯಾರಿಗಾರ ಬೇಕು ಅಂದ್ರೆ ನೀವು ಬೇಕಾದ್ರೆ ಪೋಸ್ಟ್ ಕೊರಿಯರ್ ಕಳಿಸ್ಬೋದಾ? ಬೇರೆ ಊರಿಗೆ ಕಳಿಸ್ಬೋದಾ?
ಹಾಂ, ಪೋಸ್ಟಿಗೆ ಕಳ್ಸೋಕ್ಕಾಗಲ್ಲ. ಹಾಂ, ಕೊರಿಯರ್ ಮಾಡ್ತೀವಿ.
ಕೊರಿಯರ್ ಮಾಡ್ತೀರಾ? ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, 8971876741.
ಹಾಂ, ಓಕೆ. ತಮ್ಮ ಹೆಸರು?
ಮೊಹಮ್ಮದ್ ಮಾಸ್ ಅಂತ.
ನಾಜ್. ನಿಮ್ದು ಯಾವ ಊರು?
ಮಾಸ್, ಬೆಳ್ಳೂರು.
ಬೆಳ್ಳೂರು. ಓಕೆ, ಯಾವುದೇ ಡಿಸ್ಟ್ರಿಕ್ಟ್ ಇದ್ರೂ ಕಳಿಸ್ತೀರಾ ನೀವು?
ಹಾಂ,
ಓಕೆ. ಇದೇನು ಸರ್ ಇದು?
ಇದು ಹಗ್ಗ.
ಹಗ್ಗ. ಹಾಂ ಹಾಂ, ಅದೆಷ್ಟು ಪೀಸ್ಗೆ?
ಈ ಹಗ್ಗ ಬಂದು ನಿಮಗೆ 450 ರೂಪಾಯಿ ಬೀಳ್ತದೆ
ಹಾಂ, ಅದು ಜೊತೆಗೆ ಅದು 450.
ಜೊತೆ 450.
450.
ಇದರಲ್ಲೂ ಬೇಕಾದಷ್ಟು ಇದ್ರಲ್ಲಿ ಹಗ್ಗ ಐತೆ.
ಹ್ಞೂ
ಇದು 250 ರೂಪಾಯಿ.
ಹ್ಞೂ ಇದು ಕಾಟನ್ದ ಇದು?
ಹಾಂ, ಕಾಟನ್. ಇದೆಲ್ಲ ರೇಷ್ಮೆದೈತೆ.
ಹಾಂ, ಯಾವ್ದು ಬಾಳಿಕೆ ಬರೋದು? ಯಾವುದು ಕಾಟನ್ದ ಯಾವುದು ಹಗ್ಗ?
ಬಾಳಿಕೆ ಅಂದ್ರೆ ಮಾಮೂಲಿ ಪ್ಲಾಸ್ಟಿಕ್ ಹಗ್ಗನೇ ಸರ್. ಇವೆಲ್ಲ ಶೋಕಿಗೆ ಹಬ್ಬಕ್ಕೆ ಒಂದ್ಸತಿ ಹಾಕ್ಕೋತೀವಿ ಅಂದ್ರೆ
ಪ್ಲಾಸ್ಟಿಕ್ ಹಗ್ಗನೇ ಶೋಕಿಗೆ. ಹಾಂ, ಹ್ಞೂ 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 ಇಲ್ಲಿ ಸರ್ ಈ ಭಾಗದಲ್ಲಿ ಜಾಸ್ತಿ ನಿಮಗೆ ಸೇಲ್ ಆಗೋದು ಯಾವುದು, ಯಾವ ಐಟಮ್ಗಳು?
ಮಾಮೂಲಿ ಹಗ್ಗಗಳೇ ಜಾಸ್ತಿ ಸರ್.
ಬೇಬಿಲಿ ಹಗ್ಗಗಳು.
ಹಗ್ಗ, ದೂದಿ ಇವೆಲ್ಲ ಜಾಸ್ತಿ.
ಹ್ಞೂ ಹೇಗೆ ಸರ್, ಹೋದ ವರ್ಷ ಬಂದಿದ್ರ ನೀವು ಇಲ್ಲಿ?
ಇದೇನಿದು ಹಾಂ, ಬಂದಿದ್ದು ಸರ್.
ಹೇಗೆ ಹೋದ ವರ್ಷ ವ್ಯಾಪಾರ, ಈ ವರ್ಷ ಹೇಗೆ ಅನಿಸ್ತದೆ ನಿಮ್ಗೆ?
ಈ ವರ್ಷ ಹಸಿ ಕಡಿಮೆ, ಹೋದ ವರ್ಷ ಚೆನ್ನಾಗಿ ಕಟ್ಟಿದ್ದು ಇನ್ನೂ ದನ. ಈ ವರ್ಷ ಹಸಿ ಕಡಿಮೆ ಹಸಿ.
ಹಾಂ ಹಾಂ, ಎಷ್ಟು ದಿವಸ ನಡೀತೆ ಜಾತ್ರೆ ಪ್ರತಿ ವರ್ಷ ಇಲ್ಲಿ?
ಇಲ್ಲಿ 8 ದಿವಸ.
8 ದಿನ. ಹ್ಞೂ, 8 ದಿನ ದನ ಇರ್ತವೆ.
8 ದಿವಸ ಎಲ್ಲ ಒಂದು 6 ದಿವಸ ದನ ಆಯ್ತು.
ಹಾಂ ಹಾಂ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಮ್ಮಪ್ಪ ಹೆಚ್ಚು ಕಡಿಮೆ 32 ವರ್ಷದಿಂದ ಬರ್ತೈತೆ. ನಾನು ಇವಾಗ ಒಂದು ಹಾಂ ಇದೆ.
ಹ್ಞೂ, ಇದೇ ವ್ಯಾಪಾರ ನಿಮ್ಮದು? ಇದೇ ವ್ಯಾಪಾರ ಮಾಡೋದು ನೀವು? ಈ ಜಾತ್ರೆ ಬಿಟ್ಟರೆ ಎಲ್ಲೆಲ್ಲಿ ಹೋಗ್ತೀರಾ?
ನಾವು ಚಿಂಚಿನಕಟ್ಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾಂ,
ಚಿಂಚಿನಕಟ್ಟೆ, ಇದು ಬುಕ್ಕನ ಬೆಟ್ಟ, ಬಸವನಗುಡಿ, ಇದು ಮುಡುಕ್ತೊರೆ, ಬೇಬಿ, ಇದು ಹೇಮಗಿರಿ, ಆಮೇಲೆ ಬೇಬಿ, ಆಮೇಲೆ ಸಿಹಳ್ಳಿ.
ಹ್ಞೂ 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 ಅಂದರೆ ಮಂಡ್ಯ ಮೈಸೂರು ಭಾಗ ಮಾತ್ರ ಜಾಸ್ತಿ, ರಾಮನಗರ ಕಡೆ ಎಲ್ಲ ಬರಲ್ಲ ನೀವು?
ಹಾಂ, ಮಂಡ್ಯ ಮೈಸೂರು ಭಾಗ ಅಷ್ಟೇ. ಹಾಂ ಹಾಂ, ಅದೆಲ್ಲ ಇಲ್ಲ.
ಬೆಂಗಳೂರು ಕಡೆ ಅದೆಲ್ಲ. ಹ್ಞೂ,
ಅವೆಲ್ಲ ಮುಂಚೆ ಹೋಗ್ತಿದ್ದೋ, ಈಗ ಹೋಗಲ್ಲ.
ಓಕೆ. ಇಲ್ಲಿ ಸೌಕರ್ಯ ಚೆನ್ನಾಗಿದೆಯಲ್ಲ, ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಫೆಸಿಲಿಟಿ ಚೆನ್ನಾಗೈತೆ.
ಹ್ಞೂ ಹ್ಞೂ
ದನಗಳಿಗೆಲ್ಲ ನೀರು ಬೇಕಾದ್ರೆ ನೀರು ಐತೆ, ಎಲ್ಲ ಐತೆ, ನೆಳ್ಳೈತೆ.
ಹ್ಞೂ ಹ್ಞೂ
ಇದೇ ನೆಳ್ಳಿನ ಜಾತ್ರೆ.
ಓಕೆ.
ಯಾವ
ಆಮೇಲೆ ಯಾವ ಊರಿಂದ ತಗೊಳ್ಳೋಕ್ಕೆ ಮಾರಕ್ಕೆ ಬರ್ತಾರೆ ಜನಗಳು ಇಲ್ಲಿ?
ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಹ್ಞೂ, ಯಾವ ಜಿಲ್ಲೆ ಹೇಳ್ಬೋದಾ?
ಇಡೀ ಹಾಂ, ದಾವಣಗೆರೆಯಿಂದ ಬರ್ತಾರೆ, ಹಾವೇರಿಯಿಂದ ಬರ್ತಾರೆ, ಉತ್ತರ ಕರ್ನಾಟಕದಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ ಸರ್ ಹೆಚ್ಚು ಕಡಿಮೆ ಇಲ್ಲಿಗೆ.
ಹಾಂ, ಹ್ಞೂ, ಓಕೆ. ಹ್ಞೂ ಹ್ಞೂ
ಒಟ್ಟಿನಲ್ಲಿ ಇದು ಹೆಣ್ದನಗಳಿಗೆ ಫೇಮಸ್ಸು.
ಫೇಮಸ್ಸು.
ನಿಮಗೆ ಇಷ್ಟವಾದ ಜಾತ್ರೆ ಯಾವುದು ನೋಡ್ದಂಗೆ?
ನಮಗೆ ಇಷ್ಟ ಆದ ಜಾತ್ರೆ ಸಿಹಳಿನೇ ಸರ್.
ಸಿಹಳಿನ.
ಚೆನ್ನಾಗಿ ದೊಡ್ಡದಾಗಿ ಕಟ್ತದೆ. ಬನ್ನಿ ಸಿಹಳಿಗೆ ನೋಡಿ.
ಹ್ಞೂ ಹ್ಞೂ ಯಾವತ್ತು ಶುರು ಆಗೋದು ಸಿಹಳಿ?
ಸಿಹಳಿ ಮುಂದಿನ ತಿಂಗಳು 14ಕ್ಕೆ ಸರ್.
14ಕ್ಕೆ.
ಹಾಂ, 14ರಿಂದ ನಿಮಗೆ 24 ಗಂಟೆ ಇರ್ತದೆ.
14ರಿಂದ ಎಷ್ಟು ಸರ್? 24ವರೆಗೂ. ಅಲ್ಲಿ ಜಾಸ್ತಿ ಹಸುಗಳು ಬರುತ್ತಾ, ಹೋರಿಗಳು ಬರುತ್ತಾ?
ಅಲ್ಲಿ ಹೋರಿಗಳು ಜಾಸ್ತಿ, ಎಲ್ಲ ಹೆವಿ ಹೆವಿ ಬರ್ತಾವೆ ಸರ್.
ಹೋರಿಗಳು ಎಲ್ಲಾನು. ಓಕೆ ಸರ್, thank you ಮಾಹಿತಿಗೆ. ಯಾರಾದರೂ ಬೇಕು ಅಂದರೆ ನಿಮಗೆ ಸಂಪರ್ಕ ಮಾಡ್ಬೋದಲ್ವಾ?
ಆಯಿತು ಸರ್, ಆಯಿತು ಸರ್.
ಕೊರಿಯರ್ ಮಾಡ್ತೀರಾ ನೀವು? ಓಕೆ. ಇದು ಬಸ್ ಗೀಸಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತೀರಾ?
ಹ್ಞೂ ಸರ್, ಯಾಕಂದರೆ ಬಸ್ಸು ಮಕ್ಕಳನು ಸಿಗ್ತದೆ ನಮ್ಮ ತವ.
ಆ ಥರನೇ ಆಗುತ್ತಾ? ಬಸ್ ಒಂದು. ಹಾಂ ಹಾಂ
ನಾವೇ ಮಾಡೋದು ಸರ್ ಇದು.
ಹ್ಞೂ ನೀವು ಕೈಲೇ ಮಾಡ್ತೀರಾ?
ಹಾಂ, ನಾವೇ ಸ್ವಂತ ಮಾಡೋದು.
ಓಕೆ. ಅಂದರೆ ಬಸವ ದೇವಸ್ಥಾನಕ್ಕೆಲ್ಲ ಬಿಡ್ತಾರಲ್ಲ ಬಸವಂಗೆ.
ಹಾಂ, ದೇವಸ್ಥಾನಕ್ಕೆ ಯಾವುದಕ್ಕೆ ಬೇಕಾದ್ರೂ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಈ ಥರ ಎಲ್ಲ ಎಷ್ಟಾಗ್ಬೋದು?
ಇದು ಬಂದು 450 ರೂಪಾಯಿಂದ 500 ರೂಪಾಯಿ ಗಂಟೆ ಆಯ್ತು ಸರ್ ಒಂದು ಪೀಸ್.
ಹಾಂ ಹಾಂ ಅಂದರೆ ದೊಡ್ಡ ಹೋರಿಗಳಿಗೆ ಹಾಕೋದು.
ಹಾಂ
ಹ್ಞೂ ಹ್ಞೂ ಇದು ಯಾವ ಬಣ್ಣದ ಬೇಕಾದ್ರೆ ಮಾಡ್ಕೊಡ್ತೀರಾ? ಯಾವ ಕಲರ್ ಬೇಕು ಅಂದರೆ ರೆಡ್ಡು, ಬ್ಲ್ಯಾಕು, ವೈಟು.
ಹಾಂ, ಯಾವ ಕಲರ್ ಬೇಕಾದ್ರೂ ಮಾಡ್ಕೊಡ್ತೀವಿ.
ಬೇರೆ ಏನಿದೆ ಅಲಂಕಾರಿಕ ವಸ್ತುಗಳು?
ಕತ್ಕಾಕದಿದು ಗೆಜ್ಜೆ.
ಗೆಜ್ಜೆ. ಇದು ಜೋಡಿ ಎಷ್ಟಿದು?
ಇದು ಜೋಡಿ ಬಂದು 150 ರೂಪಾಯಿ.
150 ರೂಪಾಯಿ. ಸರ್, ಇದು ದೃಷ್ಟಿಗೆ ಹಾಕೋದ ಇದು ಹೇಳಿದ್ದು?
ಹಾಂ, ದೃಷ್ಟಿಗೆ ಮೈಗೆ ಹಾಕ್ತಾರೆ, ಕತ್ಕಾಕ್ತಾರೆ.
ಕತ್ಗೆ. ಹ್ಞೂ ಹ್ಞೂ ದೃಷ್ಟಿಗೆ ಏನೇನು ಹಾಕ್ತಾರೆ ಸರ್ ಬೇರೆ ಹಸುಗಳಿಗೆ, ಕರುಗಳಿಗೆ?
ದೃಷ್ಟಿಗೆ ಅಣ್ಣ ಮೇಲ್ ಕೈದಾರಣೆ ಹಾಕೋದು ಜಾಸ್ತಿ, ಆಮೇಲೆ ಶಂಖ ಹಾಕ್ತಾರೆ, ಅದೇ ಜಾಸ್ತಿ ಹಾಕೋದು.
ಹಾಂ, ಕರಿದಾರ. ಶಂಕು. ಶಂಕು ಕಟ್ಟಲೇಬೇಕಾ?
ಶಂಖ ಕಟ್ಟೆ ಕಟ್ತಾರೆ ಹೆಣ್ಣಸುಗಳಿಗೆಲ್ಲ, ಶಂಖ ಕಟ್ಟೆ ಕಟ್ತಾರೆ.
ಹಾಂ ಹಾಂ. ಇದೆಲ್ಲ ಪ್ಲಾಸ್ಟಿಕ್ ಹೂವು
ಓ, ಪ್ಲಾಸ್ಟಿಕ್ ಹೂವು ಒಂದು ಸತಿ ಹಾಕ್ಬಿಟ್ಟು ಒಂದು ವರ್ಷದ ಗಂಟ ಇರ್ತದೆ, ಏನಿಲ್ಲ, ಕಟ್ಕೋಬೋದು.
ಇಟ್ಕೊಬೋದು. ಇದು ವಾಶ್ ಮಾಡ್ಬೋದಾ?
ವಾಷಿಂಗ್ ಏನಿಲ್ಲ, ಹಂಗೆ ಇಟ್ಟರೆ ಏನಿಲ್ಲ.
ಮಾಡೋಕ್ಕಾಗಲ್ಲ. ಹಾಂ.
ಆಮೇಲೆ ಅದು ಕನಕಾಂಬರ ಮುಂಚೆ ಬರ್ತಿತ್ತು, ಸಿಂಗಲ್ ಪೀಸ್ ಇವಾಗ.
ಹ್ಞೂ ಹ್ಞೂ ಓಕೆ. ಎಷ್ಟು ಜೊತೆ?
ಜೊತೆ 55, 50 ರೂಪಾಯಿ ಸರ್.
ಜೊತೆ 50 ರೂಪಾಯಿ. ಇದಾದರೆ
ಅದಾದ ಪೀಸೇ 50.
ಪೀಸ್ 50.
ಹ್ಞೂ, 2 ಮೀಟ್ರ್ ಬರ್ತದೆ ಒಂದು ಪೀಸು.
ಹ್ಞೂ ಓಕೆ. ಯಾವುದೇ ಐಟಮ್ ಬೇಕಾದ್ರೆ ಕಳಿಸ್ಕೊಡ್ತೀರಾ ಎಲ್ಲಿ ಬೇಕಾದ್ರೂ?
ಹಾಂ ಸರ್, ಕಳಿಸ್ಕೊಡ್ತೀವಿ.
ಓಕೆ, thank you sir. ಮತ್ತೆ ಓಕೆ.